ನೂತನ ಶಾಖೆಯ ಉದ್ಘಾಟನಾ ಸಮಾರಂಭದ ಪ್ರಯುಕ್ತ ಆಕರ್ಷಕ ಸ್ಥಿರ ಠೇವಣಿ ಕೊಡುಗೆ. ಈಗಲೇ ಹೂಡಿಕೆ ಮಾಡಿ, ಉಚಿತ ಚಿನ್ನದ ನಾಣ್ಯವನ್ನು ಪಡೆಯಿರಿ. ಪ್ರತಿ ಎರಡು ಲಕ್ಷಕ್ಕೂ ಒಂದು ಗ್ರಾಂ ಚಿನ್ನದ ನಾಣ್ಯವನ್ನು ಪಡೆಯಬಹುದು. ಕನಿಷ್ಠ ಈ ಬ್ರಾಂಚ್ ಶಿವನಗೆರೆ ಬಟ್ಟೆ ಅಂಗಡಿ ಹತ್ತಿರ, ಮುಖ್ಯ ರಸ್ತೆ, ಶಿರಾ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight zero five zero eight three six three five zero. ಧನ್ಯವಾದಗಳು.
ವಿವಿಧೋದ್ದೇಶ ಸಹಕಾರ ಸಂಘ ಇದು ಶಿರಾದಲ್ಲಿ ಈ ದಿನ ಪ್ರಾರಂಭಗೊಂಡಿದೆ. ಇವ್ರದ್ದು ಮೂಲ ಉದ್ದೇಶ ತುಂಬಾ ಚೆನ್ನಾಗಿದೆ. ಇಲ್ಲಿ ಒಂದು ವಿಶೇಷವಾದ ಒಂದು ಗ್ರಾಹಕರಿಗೆ ಅನುಕೂಲ ಇದೆ. ಈ ರೀತಿ ಮೇಡಮ್ ಅವರೆಲ್ಲ ತಿಳಿಸಿದ್ದಾರೆ, ಡಿಪಾಸಿಟ್ ಬಗ್ಗೆ, ಪೇಟಿಎಂ ಬಗ್ಗೆ ಎಲ್ಲ ತಿಳಿಸಿದ್ದಾರೆ. ಇಲ್ಲಿ ವಿಶೇಷ ಏನಂದ್ರೆ, ಇಲ್ಲಿ ಹೂಡಿಕೆ ಮಾಡೋ ಠೇವಣಿ ಮೇಲೆ ಎರಡು ಲಕ್ಷ ರೂಪಾಯಿ ವರ್ಗೂನು ಹತ್ತೂವರೆ ಪರ್ಸೆಂಟ್ ಪ್ರಾರಂಭದ ಒಂದು ಕೊಡುಗೆ ಕೊಡ್ತಾ ಇದ್ದಾರೆ. ಅದು ಕೇವಲ ಐದರಿಂದ ಆರು ದಿನ ಮಾತ್ರ ಕೊಡ್ತಾರೆ. ಆಮೇಲೆ ಇಲ್ಲಿ ನೀವು ನಗದಾಗಿ ಬೇಕಾದ್ರೆ ಕಟ್ಬೋದು. ಚೆಕ್ಕೆ ಅಂದ್ರೆ ನಗದಾಗಿ ಬೇಕಾದ್ರೆ ಕಟ್ಟಿದ್ರು ಇವರು ಠೇವಣಿ ತಗೋತಾರೆ. ಈ ಪ್ರಾರಂಭದ ಆಕರ್ಷಣೆ ಎರಡು ಲಕ್ಷ ರೂಪಾಯಿಗೆ ಒಂದು ಗೋಲ್ಡ್ ಕಾಯಿನ್ ಕೊಡ್ತಾರೆ, ಹತ್ತುವರೆ ಪರ್ಸೆಂಟ್ ಇಂಟ್ರೆಸ್ಟ್ ಕೊಡ್ತಾರೆ. ಯಾರು ಸಾರ್ವಜನಿಕರೆಲ್ಲ ಉಪಯೋಗಿಸ್ಕೊಂಡು ಇದ್ರದ್ದೊಂದು ಉಪಯೋಗ ಪಡಿಸ್ಕೋಬೇಕು ಅಂತ ನಾವು ಕೇಳ್ತೀವಿ.
ಮೊದಲು ಅವ್ರ ಸಂಸ್ಥೆಗೆ ಶುಭ ಆಗಲಿ. ಯಾಕಂದ್ರೆ ಒಂದು ಹೆಣ್ಣು ಕಲಿತಾರೆ, ಆ ಕುಟುಂಬನೇ ಉದ್ಧಾರ ಮಾಡುತ್ತೆ. ಹಾಗಾಗಿ ಒಂದು ಹೆಣ್ಮಗು ಒಂದು ಕೆಲಸದಲ್ಲಿದೆ ಅಂದ್ರೆ ಅವ್ರ ಅಣ್ಣ ತಮ್ಮಗಳು, ಅವ್ರ ತಂದೆ ತಾಯಿಗಳೆಲ್ಲ ಸಂತೋಷವಾಗಿರ್ತಾರೆ ಅಂತ ನಾನು ಕೂಡ ಭಾವಿಸ್ತಾ, ಯಾಕಂದ್ರೆ ಈ ಒಂದು ಆಲ್ ಓವರ್ ಇಂಡಿಯಾದಲ್ಲಿ ಬ್ರಾಂಚಸ್ ಇದೆ. ಈಗ ಸಾಹೇಬರು ಮಾತಾಡ್ತಾ ಹೇಳ್ತಾ ಇದ್ರು, ಆದಷ್ಟು ಈಗ ಏನು ಅನ್ಸೆಕ್ಯೂರ್ಡ್ ಲೋನ್ಸ್ ನಮ್ಮ ಶಿರಾ ತಾಲೂಕಲ್ಲಿ, ಶಿರಾ ಟೌನಲ್ಲಿ ಕೊಡುವಂತ ಸಂಸ್ಥೆಗಳು ಬಹಳ ಕಡಿಮೆ. ಅಂತ ವಿಚಾರದಲ್ಲಿ ಈಗ ನೀವು ಒಂದ್ ಮತ್ತೆ ಒಂದು ಹೊಸದಾಗಿ ಸಂಗಮಂ ಕೋಆಪರೇಟಿವ್ ಸೊಸೈಟಿ ಅಂತ ಉದ್ಘಾಟನೆ ಮಾಡಿ ಬೀದಿ ಬದಿ ವ್ಯಾಪಾರಿಗಳಿಗೂ ಕೂಡ ನಾವಿದೀವಿ, ನೀವು ಮಾಡಿ ವ್ಯಾಪಾರ. ಯಾಕಂದ್ರೆ ಅವರು ಪ್ರೈವೇಟ್ ಫೈನಾನ್ಸ್ ಮಾಡಿದ್ರೆ ಇವತ್ತು ಒಂದ್ ಸಾವಿರ ರೂಪಾಯಿ ತಗೊಂಡ್ರೆ ನಾಳೆ ಒಂದ್ ಸಾವಿರದ ನೂರು ಅವನು ವಾಪಸ್ ಕೊಡ್ಬೇಕಾಗುತ್ತೆ. ಆದ್ರೆ ನಿಮ್ಮಲ್ಲಿ ಆ ತರ ಕಡಿಮೆ ಬಡ್ಡಿ ದರ ವಿಧಿಸಿ ಅವ್ರಿಗೆ ಸಹಾಯ ಮಾಡ್ತಾ ಇದ್ದೀರಾ. ಆ ಮುಖಾಂತರ ನೀವು ಕೂಡ ನಮ್ಮ ಶಿರಾ ತಾಲೂಕು ವಾಣಿಜ್ಯ ಹೆಚ್ಚಿದ್ದಾಗೋದಕ್ಕೆ ನೀವು ಕೂಡ ಸಹಾಯ ಮಾಡ್ತೀರಾ ಅಂತ ನಾನು ಭಾವಿಸ್ತಾ, ಯಾಕಂದ್ರೆ ಈ ಒಂದು ಈಗ ನಿಮ್ಮ ಸಂಗಮಂ ಬ್ಯಾಂಕ್ ಇಲ್ಲಿ ಬರೋದಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ, ಈಗ ನೀವು ಸರ್ವೆ ಮಾಡಿರ್ತೀರಾ. ಸರ್ವೆ ಮಾಡಿದಾಗ ಇಲ್ಲಿ ನಮ್ಮ ಸನ್ಮಾನ್ಯ ಟಿ ಪಿ ಜಯಚಂದ್ರ ಅವರು ಒಂದು ಸಾವಿರ ಎಕರೆನಲ್ಲಿ ಈ ಒಂದು ಕೈಗಾರಿಕೆಗಳು ಬಂದಿದ್ರಿಂದ ನಮ್ಮ ಶಿರಾ ಟೌನ್ ಅಲ್ಲಿ ಅಷ್ಟು ಪಾಪ್ಯುಲೇಷನ್
ಎರಡು ಸಾವಿರ ಎಕರೆ ಶಿರಾ, ಶಿರಾ ತಾಲೂಕಲ್ಲಿ ಐದು ಸಾವಿರ ಎಕರೆ.
ಯಾಕಂದ್ರೆ ಮುಂದಿನ ದಿವಸಗಳು ಇನ್ನೂ ಐದು ಸಾವಿರ ಎಕರೆನಲ್ಲಿ ಕೈಗಾರಿಕಾ ಪ್ರದೇಶ ಆಗಿ ನಮ್ಮ ಶಿರಾ ಸಾಮಾನ್ಯ ಆ ಜಿಲ್ಲೆ ಕೂಡ ಆಗುತ್ತೆ ಅಂತ ನಾನು ಕೂಡ ಭಾವಿಸ್ತೇನೆ. ಯಾಕಂದ್ರೆ ಇವತ್ತಿಂದು ಇದ್ರಲ್ಲಿ ನೋಡಿದ್ರೆ ಬರೀ ನಾರ್ತ್ ಇಂಡಿಯನ್ಸ್ ಬರ್ತಿದ್ದಾರೆ ಶಿರಾಗೆ. ನಾ ನಮ್ಮ ನಮ್ಮಲ್ಲಿ ವರ್ಕ್ ಮಾಡೋದಕ್ಕೆ ಶಿರಾ ಟೌನ್ ಅಲ್ಲಿ ನಾರ್ತ್ ಇಂಡಿಯಾದಿಂದ ಬರ್ತಾ ಇದ್ದಾರೆ ಅಂದ್ರೆ ಅದು ನಮ್ಗೆ ಹೆಮ್ಮೆ ತರ ಅಂತ ವಿಚಾರ. ನಾವು ಬರೀ ಬೆಂಗಳೂರಲ್ಲಿ ನೋಡ್ತಿದ್ವಿ, ಮೆಜೆಸ್ಟಿಕ್ ಅಲ್ಲಿ ನೋಡ್ತಾ ಇದ್ವಿ. ಆ ನಾರ್ತ್ ಇಂಡಿಯನ್ಸ್ ಬಂದು ಇಲ್ಲಿ ಅವರ ಒಂದು ಆ, ಏನು ಆ, ಉದ್ಯೋಗ ಮಾಡ್ತಿದ್ದು. ಅಂತದ್ದು ಶಿರಾ ನಗರದಲ್ಲಿ ಅವರು ಉದ್ಯೋಗ ಅರಸಿ ಬರ್ತಿದ್ದಾರೆ ಅಂದ್ರೆ ಅದಕ್ಕೆ ನಾ- ನಾನಂತೂ ಭಾವಿಸೋದು ನಮ್ಮ ಸಿನಿಮಾ ಟಿ ಬಿ ಜಯಚಂದ್ರ ಅವರೇ. ಯಾಕಂದ್ರೆ ಇವತ್ತು ನಾನು ಬೆಳಿಗ್ಗೆ ಕೂಡ ಫೇಸ್ಬುಕ್ ಅಲ್ಲಿ ನೋಡಿದೆ, ಮದ್ದೂರು ಕೆರೆ ತುಂಬಿ ಕೋಡಿ ಹೋಗ್ತಾ ಇದೆ. ಆ ಈ ಒಂದು ತಿಂಗಳಲ್ಲಿ ಯಾವ
ಸ್ವಲ್ಪ ತಡವಾಯಿತು. ಹಂಗಾಗಿ ನಾವೇ ಎಲ್ಲ ಸೇರಿ ಕಾರ್ಯಕ್ರಮವನ್ನ ಆ, ಉದ್ಘಾಟನೆ, ಶಂಕುಸ್ಥಾಪನೆಗಳು ಮಾಡುವಂತ ಕೆಲಸ ಮಾಡಿ ಬರೋದಕ್ಕೆ ಸ್ವಲ್ಪ ತಡ ಆಯಿತು. ಆ, ಬಹುಶಃ ಈಗ ನಾನು ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ಈಗ ಈಗಾಗಲೇ ಬ್ಯಾಂಕಿನ ವಹಿವಾಟು ಏನು ಅಂತಕ್ಕಂಥದ್ದನ್ನ, ನಿಮ್ಮ ಗುರಿ ಏನು ಅಂತಕ್ಕಂಥದ್ದನ್ನ ಈಗಾಗಲೇ ಸೂಕ್ಷ್ಮವಾಗಿ ಹೇಳಿದ್ದೀರಿ. ಬೀದಿ ಬದಿ ವ್ಯಾಪಾರಿಗಳು ಇರ್ತಾರೆ, ಸಣ್ಣ ಸಣ್ಣ ಆ, ಕೆ- ಆ, ಉದ್ಯಮ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಕ್ಕಂಥ ಜನ ಏನಿದ್ದಾರೆ, ಅವ್ರು ಯಾರು ಕೂಡ ರಕ್ಷಣೆ ಇರೋದಿಲ್ಲ, ಮಾರ್ಕೆಟ್ ಮಾಡೋಕ್ಕಾಗೋದಿಲ್ಲ, ಅವ್ರ ಹತ್ರ ಆಸ್ತಿಗಳಿರೋದಿಲ್ಲ. ಅಂಥವ್ರ ಮೇಲೆ ನಂಬಿಕೆ ಇಟ್ಟು ಕೊಡ್ತಕ್ಕಂಥ ಸಾಲ ಇದೆಯಲ್ಲ, ಬಹುಶಃ ನನ್ನ ಅನುಭವದಲ್ಲಿ ಯಾರಪ್ಪ ಅದು ಕೊಟ್ಟು ದುಡ್ಡಿಗೆ ಮೋಸ ಮಾಡ್ತಾರೆ ಅಂದ್ರೆ ದುಡ್ಡಿರೋರೆ ಮೋಸ ಮಾಡೋದು. ಯಾರು ಕೂಡ ಬಡವರು ಮೋಸ ಮಾಡೋದಿಲ್ಲ. ಆ, ಮ- ಅದು ಅದು ನಮ್ಮ ನಮ್ಮಲ್ಲಿ ನಮ್ಮಲ್ಲಿ
ವ್ಯಾಪಾರಿಗಳಿಗೆ, ಆಮೇಲೆ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಗ್ರೂಪ್ ಲೋನ್ ಹತ್ತು ಸಾವಿರ, ಇಪ್ಪತ್ತು ಸಾವಿರ ತುಂಬಾ ಈಸಿಯಾಗಿ ಲೋನ್ ಕೊಡ್ತಾ ಇದ್ದಾರೆ. ಯಾಕಂದ್ರೆ ತುಂಬಾ ಇವಾಗ ಬ್ಯಾಂಕ್, ಕೆನರಾ ಬ್ಯಾಂಕ್ ಆಗಲಿ ಬೇರೆ ಬ್ಯಾಂಕ್ ಹೋದ್ರೆ ತುಂಬಾ ಫಾರ್ಮಾಲಿಟೀಸ್ ತುಂಬಾ ಇರುತ್ತೆ. ಇವರು ತುಂಬಾ ಈಸಿಯಾಗಿ ಬ್ಯಾಂಕ್ ಲೋನ್ ಕೊಡ್ತಾ ಇದ್ದಾರೆ. ತುಂಬಾ ಖುಷಿಯ ವಿಚಾರ. ನಮ್ಮ ನಮ್ಮ ಕೈನಲ್ಲಿ ಆಗದಷ್ಟು, ನಮ್ಮ ನಗರಸಭೆ ಕೈನಲ್ಲಿ ಆಗದಷ್ಟು ನಾವು ನಿಮ್ ಜೊತೆ ಇದೀವಿ ಅಂತ ಹೇಳ್ತಾ, ಸಂಗಮ ಸಂಗಮ ಬ್ಯಾಂಕ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.